ತುಂಬ ಜನರ ಒಂದು ಅಡಿಕ್ಷನ್ ಏನಾಗಿರುತ್ತಪ್ಪ ಅಂತಂದರೆ ಈ ಗುಟ್ಕಾ, ಪಾನ್ ಮಸಾಲ, ತಂಬಾಕು ಈ ಥರ ಎಲ್ಲ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಸೊ ಅದರಿಂದ ಅವ್ರಿಗೆ ಹೊರಗೆ ಬರೋಕ್ಕೆ ಆಗ್ತಾ ಇರಲ್ಲ. ತುಂಬ ಇದರಿಂದ ಅವ್ರಿಗೆ ಹೆಲ್ತ್ ಎಫೆಕ್ಟ್ ಆಗೋದು, ಫ್ಯಾಮ್ಲಿ ಪ್ರಾಬ್ಲಮ್ಸು ತುಂಬ ಆಗ್ತಾ ಇರುತ್ತೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಅದನ್ನು ಯಾವ ರೀತಿ ಕ್ಲೀನಾಗಿ ನಾವು ಬಿಡಬೇಕು, ಅದಕ್ಕೆ ಏನೆಲ್ಲ ಮಾಡಬೇಕು ಅಂತೇಳಿ ನೋಡೋಣ. ಚಾನಲ್ಗೆ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೆ ಒಳ್ಳೆ ಕಂಟೆಂಟ್ಸ್ಗಳನ್ನ ತರ್ತಾ ಇರ್ತೀನಿ. ನೈಟ್ ಆಗಿದೆ, ಸೊ ಸ್ವಲ್ಪ ಸ್ಲೋ ಆಗಿ ಮಾತಾಡ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಮೊದಲೇದು ಬಂದುಬಿಟ್ಟು ನಾವು ಯಾಕೆ ಬಿಡಬೇಕು, ಯಾಕೆ ಕಷ್ಟ ಆಗುತ್ತೆ, ಪ್ರಾಕ್ಟೀಸ್ ಯಾವ ಥರ ಮಾಡಬೇಕು ಕ್ಲಿಯರಾಗಿ ಹೇಳ್ತೀನಿ. ಎಲ್ಲರೂ ಕೂಡ ಗಮನವಿಟ್ಟು ಕೇಳಿ. ಗುಟ್ಕಾ ತಂಬಾಕು ಸ್ಲೋ ಪಾಯ್ಸನ್ ಇದ್ದಂಗೆ ಇದು ಒಂಥರ. ಹೆಂಗೆ ಗೊತ್ತಾ, ಒಮ್ಮೆ ಪಾಯ್ಸನ್ ತೊಗೊಂಡು ಡೆಡ್ ಆಗೋದು ಬೇರೆ, ಸ್ಲೋ ಆಗಿ ಪಾಯ್ಸನ್ ತೊಗೊಂಡು ಡೆಡ್ ಆಗೋದು ಬೇರೆ, ಓಕೆನಾ? ಸ್ಲೋ ಪಾಯ್ಸನ್ ಇದ್ದಂಗೆ ಇದು. ಇದನ್ನ ನೋಡಿ, ಗುಟ್ಕಾ ತಂಬಾಕು ಸ್ಲೋ ಪಾಯ್ಸನ್ ಯಾವ ಥರಪ್ಪ ಅಂದರೆ ಇದರಿಂದ ಆಗುವಂಥ ಸೈಡ್ ಎಫೆಕ್ಟ್ಸ್ಗಳು mouth cancer, teeths, gums damage, ಮತ್ತು bad smell, face black marks, money waste, totally your life waste, ಓಕೆನಾ? ಫೇಸಲ್ಲಿ ಹೆವಿ, ನಮ್ಮ ಯೂತ್ಸ್ಗೆ ಹೆವಿ ಎಫೆಕ್ಟ್ ಆಗುತ್ತೆ ಅದು. ಫೇಸಲ್ಲೆಲ್ಲ ಬ್ಲ್ಯಾಕ್ ಮಾರ್ಕ್ಗಳು ಇದು ಆಗುತ್ತೆ, ಓಕೆನಾ? ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ನೀವು. ಒಂದು ಪುಡಿಗೆ ತಂಬಾಕಿಗೆ 5 ರೂಪಾಯಿಂದ 10 ರೂಪಾಯಿ ಅಂತ ಅಂದ್ಕೊಳ್ಳಿ. ದಿನಕ್ಕೆ 5 ರೂಪಾಯಿ ಅಂದರೆ ತಿಂಗಳಿಗೆ 3,000 ಆಯಿತು, ಓಕೆನಾ? ಅದಕ್ಕಿಂತ ದೊಡ್ಡ ಲಾಸ್ ಏನಂದರೆ ಆರೋಗ್ಯ, ಓಕೆನಾ? ದುಡ್ಡೇನು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಅದಕ್ಕಿಂತ ಜಾಸ್ತಿ loss your health. So care your health, ಓಕೆನಾ? ನಿಮ್ಗೆ ಯಾಕೆ ಬಿಡೋದು ಕಷ್ಟ, ಓಕೆನಾ? ಯಾಕಪ್ಪ ಗುಟ್ಕಾ ತಂಬಾಕು ಇದಕ್ಕೆಲ್ಲ ಯಾಕೆ ನಾವು ಬಿಡೋಕ್ಕಾಗಲ್ಲಪ್ಪ ಅಂದರೆ, ಸೊ ಇದರಲ್ಲಿ ಬಂದ್ಬಿಟ್ಟು ಒಂದೇ ಕಾರಣ, ನಿಕೋಟಿನ್ ಅಡಿಕ್ಷನ್, ಓಕೆನಾ? ಈ ಗುಟ್ಕಾಗಳಲ್ಲಿ ಬರೀ ಅಡಿಕೆ ಅಷ್ಟೇ ಅಲ್ಲ, ನಿಕೋಟಿನ್ ಇರುತ್ತೆ, ಓಕೆನಾ? ಈ ನಿಕೋಟಿನ್ ಜೊತೆ ಸ್ವಲ್ಪ ಕಾಜಿನ ಪುಡಿ ಹಾಕ್ತಾರೆ. ಅಂದರೆ ಕಾಜಿನ ಪುಡಿ ಅಂದರೆ ಕಾಜು ಹಾಕಲ್ಲ, ಸ್ವಲ್ಪ ಕಾಜಿನ ಪೂರ ಪ್ಯೂರ್ ಪುಡಿ ಹಾಕ್ತಾರೆ ಕಾಜನ್ನು. ಆ ನಿಕೋಟಿನ್ ಜೊತೆ ಈ ಕಾಜಿನ ಪುಡಿ ಬೆರೀತಂದರೆ ಪೂರ ನೀವು ಅದಕ್ಕೆ ಅಡಿಕ್ಷನ್ ಆಗ್ತೀರಾ. ಒಂದು ಸತಿ ಹಾಕೊಂಡ್ರೆ ಬಿಡೋಕ್ಕಾಗಲ್ಲ, ಆ ಥರ ಅಡಿಕ್ಟ್ ಆಗ್ತೀರಾ. ಸೊ ಅದೇ ನಿಮ್ಮ ಪ್ರಾಬ್ಲಮ್ಮು. ಊಟ ಮಾಡಿದ ಕೂಡ ಹಾಕೋಬೇಕು ಅನ್ಸೋದು, ಸ್ಟ್ರೆಸ್ ಬಂದಾಗ ಹಾಕೋಬೇಕು ಅನ್ನೋದು, ಕೆಲಸದ ನಡುವೆ ಹಾಕೋಬೇಕು ಅನ್ಸೋದು, ಫ್ರೆಂಡ್ಸ್ ನೋಡಿದ್ರೆ ಹಾಕೋಬೇಕು ಅನ್ಸೋದು, ಈ ಥರ ಎಲ್ಲ ಆಗ್ತಿರ್ತೈತಿ. ಬ್ರೇನ ಈ ಸದ್ ನೀವು ಬ್ರೇನ್ ಫುಲ್ ಕಂಟ್ರೋಲ್ದಾಗ ಇಡ್ಬೇಕಾಗತ್ತೆ. ಒಂದು ಪುಡಿ ಅಂತೇಳಿ ನಿಮ್ಗೆ ನಿಮ್ಮ ಬ್ರೇನ್ ನಿಮ್ಗೆ ಆರ್ಡ್ರ್ ಮಾಡ್ತಿರ್ತೈತಿ. ಸೊ ನಿಮ್ಮ ಬ್ರೇನ್ ಭಾಳ ಕಂಟ್ರೋಲ್ದಾಗ ಇಡ್ಬೇಕಾಗತ್ತೆ. Will power ಕಮ್ಮಿ ಅಲ್ಲ, ಕೆಮಿಕಲ್ ಅಡಿಕ್ಷನ್ ಅದು, ಓಕೆನಾ? ನಿಮ್ಮ ತಪ್ಪಲ್ಲ, ಕೆಮಿಕಲ್ ಅಡಿಕ್ಷನ್ ಅದು. ಇದನ್ನು ಕಂಟ್ರೋಲ್ ಮಾಡ್ಬೋದು. ಯಾವ ಥರಪ್ಪ ಅಂದರೆ ಸಡನ್ನಾಗಿ ಕ್ವಿಟ್ ಮಾಡೋಕ್ಕಾಗಲ್ಲ, ಓಕೆನಾ? ನೀವೇನಾದರೂ ದಿನ 6 ತಿಂತಾ ಇದ್ದೀರಾ, 4 ತಿನ್ನಿ, 4 ತಿಂತಾ ಇದ್ದೀರಾ 2 ತಿನ್ನಿ, 2 ತಿಂತಾ ಇದ್ದೀರಾ 1 ತಿನ್ನಿ. ಈ ಥರ ಪ್ರತಿದಿನ ಸ್ಟೆಪ್ ಬೈ ಸ್ಟೆಪ್ ನೀವು ಕೆಳಗೆ ಬರಬೇಕು, ಮೇಲೆ ಹೋಗ್ಬಾರ್ದು, ಓಕೆನಾ? ಮೇಲೆ ಹೋದರೆ ಮತ್ತೆ ಏನು ಹೇಳೋದು, ಓಕೆನಾ? ಈ ಥರ ಆಗುತ್ತೆ. ಮೌತ್ ರಿಪ್ಲೇಸ್ಮೆಂಟ್ ಯೂಸ್ ಮಾಡಿ, ಓಕೆನಾ? ಕ್ರೇವಿಂಗ್ ಬಂದಾಗ, ಅಂದರೆ ತಿನ್ನಬೇಕಂತ ಅನ್ನಿಸ್ದಾಗ, ಅಂದರೆ ಬಾಯಿ ಚಟ ಅಂತಾರಲ್ಲ, ಅದು ಆದಾಗ ಏಲಕ್ಕಿ ತಿನ್ನಿರಿ, ಸೋಪ್, ಸ್ವಲ್ಪ ಹಿಂಗೆ ಬಬಲ್ಸ್ ಗಮ್ ಜಾಸ್ತಿ ತಿನ್ನಿರಿ. ಏನೋ ಒಂದು ಸುಮ್ಮನೆ ಬಾಯಾಗ ಸಣ್ಣದೊಂದು ಏಲಕ್ಕಿ ಲವಂಗ ಹಾಕೋರಿ. ಅವಾಗ ಸ್ವಲ್ಪ ಅದ್ರ ಕ್ಯೂರಿಂಗ್ ಅಂದ್ರೆ ಅದ್ರ ಬಾಯಿ ಚಟ ಅನ್ನೋದು ಹೋಗುತ್ತೆ, ಓಕೆನಾ? ಈ ಥರ ಮಾಡಿರಿ. ಮೌತ್ ಬಿಜಿ ಇದ್ದರೆ ಅಡಿಕ್ಷನ್ ವೀಕ್ ಆಗುತ್ತೆ, ಕರೆಕ್ಟ್. ಮೌತ್ ಬಿಜಿ ಇರಬೇಕಂದ್ರೆ ನಾವು ಏನೋ ಒಂದು ಅಗಿತಾ ಇರಬೇಕು, ಏನೋ ಒಂದು ತಿನ್ನಬೇಕು, ಏನೋ ಒಂದು ಬಾಯಲ್ಲಿ ಇರಬೇಕು, ಓಕೆ ಅನಿಸುತ್ತೆ ಅನ್ನೋ ಥರ ಇರುತ್ತೆ ನಿಮಗೆ. ಆವಾಗ ನೀವು ಬಬಲ್ ಗಮ್ಮು, ಏಲಕ್ಕಿ, ಲವಂಗ ಈ ಥರ ತಿನ್ನಿ. ಆವಾಗ ನಿಮ್ಗೆ ಅದ್ರದ್ದು ಮೇಲಿರುವಂಥ ಒಂದು ಇಂಟ್ರೆಸ್ಟು ಸ್ವಲ್ಪ ಕಡಿಮೆ ಆಗುತ್ತೆ, ಓಕೆನಾ? ನೀವು ದಿನ ಒಂದು 4 ತಿನ್ನೋರು 2 ತಿನ್ಬೋದು. ಒಮ್ಮೆ ಬಿಡೋಕ್ಕಾಗಲ್ಲ, ಪೂರ್ತಿ ಪೂರ್ತಿ ಕ್ವಿಟ್ ಆಗಲ್ಲ, ಬಟ್ ಕಡಿಮೆ ಆಗುತ್ತೆ, ಓಕೆನಾ? ಸ್ಟೆಪ್ ಬೈ ಸ್ಟೆಪ್ ಕಡಿಮೆ ಮಾಡೋದೇ ನಾವು ಹೇಳ್ತಾ ಇರೋದು ಇವಾಗ, ಓಕೆನಾ? ನೀವು ನಾನು ಹೇಳಿದಂಥ ಈ ರೂಲ್ಸನ್ನ 3 ದಿನ ಅಥವಾ 7 ದಿನ, 21 ದಿನ, 3 ದಿನ ಫಸ್ಟು ನೀವು 3 ದಿನ ಟಾರ್ಗೆಟ್ ಇಟ್ಕೋಬೇಕು, 3 ದಿನ ಫಾಲೋ ಮಾಡ್ಬೇಕಂತೇಳಿ. 3 ದಿನ ಕಂಪ್ಲೀಟ್ ಆಯಿತಾ, ಓಕೆ, 20% your win. ಆಮೇಲೆ 7 ದಿನ, 7 ದಿನ ಟಾರ್ಗೆಟ್ ಇಟ್ಕೊಂಡ್ರೆ ಅವಾಗೂ ಕಂಪ್ಲೀಟ್ ಆಯಿತಾ, you are 30% win. ಒಂದು ಏನಾದರೂ ನೀವು 21 ದಿನ ಕಂಟ್ರೋಲ್ ಮಾಡಿದ್ರಿ ಅಂದರೆ you are 50% win, okay? You are 50% win. 20 ದಿನ ಈ ಥರ ನಾನು ಹೇಳ್ದಂಗೆ ಫಾಲೋ ಮಾಡಿದ್ರೆ. ಮೌತನ್ನು ಕ್ಲೀನಾಗಿ ಇಟ್ಕೊಳ್ಳಿ, ಓಕೆನಾ? ದಿನಕ್ಕೆ 2 ಬಾರಿ ಬ್ರಷ್ ಮಾಡಿ, ವಾರ್ಮ್ ನೀರಲ್ಲಿ ಅಂದರೆ ಬಿಸಿ ನೀರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಬಾಯನ್ನು ಮುಕ್ಕಳಿಸೋದು ಅದೆಲ್ಲ ಮಾಡಿ. ಅದಾದಮೇಲೆ ನಿಮ್ಮ ಒಂದು ಬಾಯಿ ಫುಲ್ ಫ್ರೆಶ್ ಆಗುತ್ತೆ. ಇವಾಗ ನಿಮ್ಮ ಒಂದು ತಂಬಾಕು ಟೇಸ್ಟ್ ಸ್ವಲ್ಪ ಕಡಿಮೆ ಆಗುತ್ತೆ. ಇದ್ರ ಇವಾಗ ನೀವು ಏಲಕ್ಕಿ ಸ್ವಲ್ಪ ಈ ಥರ ಬಾಯಿಯನ್ನು ಫ್ರೆಶ್ ಆಗಿ ಇಟ್ಕೊಳಕ್ಕೆ ಟ್ರೈ ಮಾಡಿ. ಸ್ವಲ್ಪ ನೀವು ಈ ಮೌತ್ ಕ್ಯಾನ್ಸರಸ್ಸು ಮತ್ತು ಈ ಥರ ಇಮೇಜಸ್ಗಳನ್ನ ನೋಡಿ, ಅವಾಗ ನಿಮಗೊಂದು ನೆನಪು ಬರುತ್ತೆ, ಈ ಥರ ಇದೆ ಫ್ಯೂಚರ್ ಅಂತೇಳಿ. ಇದರಿಂದ ಮೋಟಿವೇಶನ್ ತೊಗೋತೀರಾ ಬಿಡಬೇಕಂತೇಳಿ, ಓಕೆನಾ? ಒಂದು ಸತಿ ನಿಮ್ಮ ಫ್ಯಾಮ್ಲಿ ಯೋಚನೆ ಮಾಡಿ, ಓಕೆನಾ? ಇದೆಲ್ಲ ನೀವು ನಿಮ್ಮ ಒಂದು family, your wife, your father, mother, kids, so friends, ಇವ್ರನ್ನೆಲ್ಲ ಮಿಸ್ ಮಾಡ್ಕೋಬೇಕಾಗತ್ತೆ. So think your family, think your friends, ಓಕೆನಾ? ಇದಿಷ್ಟು ಮಾಡಿ ಒಂದು ಮೋಟಿವೇಶನ್ ಇರಲಿ, ಬಿಡಬೇಕಂತ ಹೇಳಿ ಒಂದು ಅದನ್ನು ಹಾಕೊಂಡ್ರೆ ಒಂಥರ ಎನರ್ಜಿ ಬರುತ್ತೆ ಅಂತ ಹೇಳ್ತಾರೆ. ಎನರ್ಜಿ ಎಲ್ಲ ಅಡಿಕ್ಷನ್, ಓಕೆನಾ? So please quit the tobacco, gutkha, Vimal, okay? Thank you so much, love you all. So care your health.